ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ ಹದಿಮೂರು. narada ರು ಹೇಳುತ್ತಾರೆ, ಹೇ ಪೃಥು ಚಕ್ರವರ್ತಿಯೇ, ರಾಹುವು ತಿಳಿಸಿದ ವಿಷಯಗಳನ್ನಾಲಿಸಿದ ಜಲಂಧರನು Shiva ನ ಮೇಲೆ ದಂಡೆತ್ತಿ ಹೋಗಲು ನಿರ್ಧಾರ ಮಾಡಿದನು. ಸಹಸ್ರ ಸಹಸ್ರ ಸಂಖ್ಯೆಯ ರಾಕ್ಷಸ ಸೈನ್ಯದೊಡನೆ ಕೈಲಾಸದ ಕಡೆಗೆ ಹೊರಟನು. ಆಗ ಪುರೋಹಿತನಾದ ಶುಕ್ರಾಚಾರ್ಯನ ಮೇಲೆ ರಾಹುವಿನ ದೃಷ್ಟಿ ಬಿದ್ದಿತು. ಇದರ ಫಲವಾಗಿ ಜಲಂಧರನ ಕಿರೀಟ ನೆಲದ ಮೇಲೆ ಜಾರಿ ಬಿದ್ದಿತು. ಇತ್ತ ಕಡೆ ದೇವತೆಗಳು ದೈತ್ಯರನ್ನು ಹೇಗೆ ಸೋಲಿಸಬೇಕೆಂಬ ರಹಸ್ಯ ಉಪಾಯವೊಂದನ್ನು ಮಾಡತೊಡಗಿದರು. ಭಗವಾನ್ ಶಂಕರನ ಬಳಿಗೆ ಹೋಗಿ, ಹೇ ದೇವಾದಿದೇವ, ಜಲಂಧರನ ಬಾಧೆಯನ್ನು ತಡೆಯಲಾರೆವು. ಈಗ ಅವನು ನಿನ್ನ ಮೇಲೆ ದಾಳಿ ಎತ್ತಿ ಬರುತ್ತಿದ್ದಾನೆ. ಹೇಗಾದರೂ ಮಾಡಿ ಅವನನ್ನು ಜಯಿಸುವ ಉಪಾಯವನ್ನು ನಮಗೆ ತಿಳಿಸು ಎಂದು ಬಿನ್ನವಿಸಿದರು. ಆಗ ವಿರೂಪಾಕ್ಷನಾದ Shiva ನು ಮನಸ್ಸಿನಲ್ಲಿ ಭಗವಾನ್ ನಾರಾಯಣನನ್ನು ಭಕ್ತಿಯಿಂದ ಸ್ಮರಿಸಲು ಆತನು ಶಂಖ ಚಕ್ರ ಗದಾಧಾರಿಯಾಗಿ ಪ್ರತ್ಯಕ್ಷನಾದನು. Shiva ನು, ಹೇ ಭಗವಂತ, ಈ ಜಲಂಧರನನ್ನು ಆದಷ್ಟು ಬೇಗ ಮುಗಿಸಿಬಿಡಬಾರದೇಕೆ? ನೀನು ವೈಕುಂಠ ಲೋಕವನ್ನು ತೊರೆದು ಅಲ್ಲಿ ವಾಸ ಮಾಡುವುದೆಂದರೇನು ಎಂದು ಕೇಳಿದನು. ಮಹಾವಿಷ್ಣುವು, Shiva ನೇ, ಈ ಜಲಂಧರನು ನಿನ್ನ ಅಂಶ ಸಂಭೂತನು, ಲಕ್ಷ್ಮಿಗೆ ಸೋದರನು ಕೂಡ ಆಗಿದ್ದಾನೆ. ಯುದ್ಧದಲ್ಲಿ ಕೊಲ್ಲಲು ಬಾಂಧವ್ಯ ಅಡ್ಡ ಬರುತ್ತದೆ. ಆದ್ದರಿಂದ ನೀನೇ ಇವನನ್ನು ಸಂಹರಿಸು ಎಂದು ಹೇಳಿಬಿಟ್ಟನು. Shiva ನು ಬೇರೆ ದಾರಿ ಕಾಣದೆ, ದೇವತೆಗಳಿರ, ಈ ಜಲಂಧರನು ಮಹಾಪರಾಕ್ರಮಶಾಲಿಯು, ನನ್ನ ಕೈಯಿಂದ ಇವನನ್ನು ವಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ನೀವೆಲ್ಲರೂ ಸೇರಿ ನಿಮ್ಮ ನಿಮ್ಮ ಶಸ್ತ್ರಾಸ್ತ್ರಗಳನ್ನು ಬಳಸಿ ಅವನನ್ನು ಕೊಲ್ಲಬೇಕಾಗಿದೆ ಎಂದನು. ಆಗ ದೇವತೆಗಳೆಲ್ಲರೂ ತಮ್ಮ ತಮ್ಮ ತೇಜಸ್ಸುಗಳನ್ನು ಸೇರಿಸಿ ಸುದರ್ಶನ ಚಕ್ರವನ್ನು ನಿರ್ಮಿಸಿದರು. ಉಳಿದ ತೇಜಸ್ಸಿನಿಂದ ಶ್ರೀಮನ್ನಾರಾಯಣನು ವಜ್ರಾಯುಧವನ್ನು ನಿರ್ಮಿಸಿದನು. ಅಷ್ಟು ಹೊತ್ತಿಗೆ ಸಹಸ್ರ ಸಹಸ್ರ ಆನೆಗಳು, ಅಸಂಖ್ಯಾತ ಕುದುರೆಗಳು, ಅನೇಕ ಕಾಲಾಳುಗಳು ಈ ಸೈನ್ಯದೊಡನೆ ಕೈಲಾಸಕ್ಕೆ ತಲುಪಿದರು. ಜಲಂಧರನನ್ನು ದೇವತೆಗಳು ಎದುರಿಸಿದರು. ನಂದಿ, ಗಣಪತಿ, ಸುಬ್ರಹ್ಮಣ್ಯ ಮತ್ತು ಇತರ ಶಿವಗಣಗಳು ತಮ್ಮ ತಮ್ಮ ಸೈನ್ಯದೊಡನೆ ಜಲಂಧರನ ಮೇಲೆ ಬಿದ್ದರು. ಎರಡೂ ಸೈನ್ಯಗಳ ಮಧ್ಯೆ ಘೋರ ಸಂಗ್ರಾಮ ನಡೆಯಿತು. ರಥ, ಪದಾತಿ, ಆನೆ, ಕುದುರೆ, ಕಾಲಾಳು ಇವರುಗಳೊಡನೆ ಪರಸ್ಪರ ಅದ್ಭುತ ಯುದ್ಧ ನಡೆಯಿತು. ಆನೆಗಳ ಘೇಂಕಾರದಿಂದಲೂ ಕುದುರೆಗಳ ಕೆನೆತದಿಂದಲೂ ಬಾಣ, ತೋಮರ, ಪತಾಕೆಗಳಿಂದಲೂ ಯುದ್ಧ ಭೂಮಿ ವರ್ಣರಂಜಿತವಾಯಿತು. ಯುದ್ಧ ಭೂಮಿಯಲ್ಲಿ ಬಡಿದ ಸೈನಿಕರ ದೇಹಗಳು ಪರ್ವತ ರಾಶಿಗಳಂತೆ ಕಂಡವು. ಈ ಮಹಾಯುದ್ಧದಲ್ಲಿ ಮೃತರಾದ ದೈತ್ಯರನ್ನು ಶುಕ್ರಾಚಾರ್ಯರು ಮೃತ ಸಂಜೀವಿನಿ ವಿದ್ಯೆಯಿಂದ ಬದುಕಿಸಿದರು. ಈ ಸಂಗತಿಯನ್ನು ತಿಳಿದ Shiva ನು ಕೃತ್ಯ ಎನ್ನುವ ಮಹಾಶಕ್ತಿಯನ್ನು ಹೊರಹಾಕಿದನು. ಆ ಶಕ್ತಿಯು ಅತಿ ಭಯಂಕರವಾಗಿ ಎಲ್ಲ ಕಡೆ ವ್ಯಾಪಿಸುತ್ತಾ ಮಹಾವೃಕ್ಷಗಳನ್ನು ಸುಟ್ಟು ಹಾಕಿತು. ಆ ಶಕ್ತಿಯು ಅಸಂಖ್ಯಾತ ದೈತ್ಯರನ್ನು ಕಬಳಿಸಿತು. ಕೊನೆಗೆ ಅದು ಶುಕ್ರಾಚಾರ್ಯರನ್ನು ತನ್ನ ಗರ್ಭದಲ್ಲಿ ಸೇರಿಸಿಕೊಂಡಿತು. ಮೃತ ಸಂಜೀವಿನಿಯನ್ನರಿತ ಶುಕ್ರಾಚಾರ್ಯರೇ ಇಲ್ಲವಾಗಲು ದೈತ್ಯರು ಕಂಗಾಲಾದರು. ಇದರಿಂದ ಉಳಿದ ಹತರಾದ ರಾಕ್ಷಸರು ಮತ್ತೆ ಬದುಕಲು ಸಾಧ್ಯವಾಗಲಿಲ್ಲ. ಆಗ ಉಳಿದ ನಿಶುಂಭ, ಶುಂಭ ಮೊದಲಾದವರು ಕಾಲನೇಮಿ ಮೊದಲಾದವರೊಡನೆ ಮತ್ತೆ ಯುದ್ಧಕ್ಕೆ ಬಂದರು. ಅವರೆಲ್ಲ ಬೆಂಕಿಯ ಮೇಲೆ ಪತಂಗದ ಹುಳು ಬಿದ್ದಂತೆ ಬಿದ್ದು ಸಾವನ್ನಪ್ಪಿದರು. ರಾಕ್ಷಸ ಸೈನ್ಯವು ಹೆದರಿ ಪಲಾಯನ ಮಾಡಿತು. ಶಿವಭೃತ್ಯನಾದ ನಂದಿ, ಭೃಂಗಿ, ಗಣಪತಿ, ಸುಬ್ರಹ್ಮಣ್ಯರು ರಾಕ್ಷಸ ಸೈನ್ಯದ ಮೇಲೆ ನರ್ತನ ಮಾಡಿ ನಾಶ ಮಾಡಿದರು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಾತ್ಮೆಯ ಹದಿಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.